ತಣ್ಣೀರುಹಳ್ಳದ ಹೊಯ್ಸಳ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯಲ್ಲಿ ಶನಿವಾರ ವಿಜ್ಞಾನ ವಸ್ತು ಪ್ರದರ್ಶನ, ಮಕ್ಕಳ ಸಂತೆ ಮತ್ತು ಕ್ಯಾಂಟೀನ್ ಡೇ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಆಯೋಜಿಸಲಾಯಿತು. ವಿದ್ಯಾರ್ಥಿಗಳು ರೋಬೋಟಿಕ್ಸ್ ಮತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸೇರಿದಂತೆ ತಾವು ತಯಾರಿಸಿದ ಮಾದರಿಗಳನ್ನು ಪ್ರದರ್ಶಿಸಿದರು. ಶಾಲೆಯ ಪ್ರಾಂಶುಪಾಲ ಎಂಜೆ ನವೀನ್ ಕುಮಾರ್ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿದ್ರು ಅಂತ ಹೇಳಿದರು. ಪೋಷಕರ ಸಹಕಾರ ಮತ್ತು ಆರೋಗ್ಯ ವಿಚಾರಗಳ ಬಗ್ಗೆ ಸೂಚನೆಯನ್ನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು. ಮಕ್ಕಳ ಸೃಜನಶೀಲತೆ ಮತ್ತು ಆತ್ಮವಿಶ್ವಾಸ ಬೆಳವಣಿಗೆಗೆ ಈ ಕಾರ್ಯಕ್ರಮ ಪ್ರೇರಣೆಯಾಗಿದೆ.
ಸೈನ್ಸ್ ಎಕ್ಸ್ಪೋ ಬಗ್ಗೆ ಹೇಳ್ಬೇಕು ಅಂದರೆ, ಇವಾಗ ಅದೇ ಕೆಲವ್ರು ಏನು ಹೇಳ್ತಿದ್ದಾರೆ ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕೆಲಸ ಕದಿಯುತ್ತೆ ಅಂತ ಹೇಳ್ತಾರೆ. ಬಟ್ ನಾನು ಹೇಳ್ಬೇಕಾಗಿರೋದು ಇಂಪಾರ್ಟೆಂಟ್ ಏನಂದರೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದನ್ನು ಮಾಡಿರೋದು ನಾವೇ, ಸೊ ಹ್ಯೂಮನ್ ಬೀಯಿಂಗ್ಸೇ ಮಾಡಿರೋದು. ಸೊ ಅದಕ್ಕೆ ನಾವೇನೇ ಅದು ಏನೇ ಮಾಡುತ್ತೆ ಅಂದರೆ, ಅದಕ್ಕೆ ನಾವು ಪ್ರಾಂಪ್ಟ್ ಕೊಡೋದು, ಅದೇನು ಮಾಡಬೇಕು ಅಂತ ಹೇಳೋದೆಲ್ಲ ನಾವೇ. ಸೊ ಅದರಿಂದ ನಾನು ಹೇಳೋದೇನೆಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನಮ್ಮ ಕೆಲಸ ಕದ್ಕೊಳ್ಳಲ್ಲ. ಅದು ಬಿಟ್ಬಿಟ್ಟು ನಾವು ಏನು ಮಾಡಬೇಕು ಅಂದರೆ, ಟೆಕ್ನಾಲಜಿಗೆ ಹೊಂದ್ಕೋಬೇಕು. ಸೊ ಈಗ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ನಾಳೆ ಇನ್ನೊಂದು ಟೆಕ್ನಾಲಜಿ ಬರುತ್ತೆ. ನಾನು ಹೇಳೋದೇನೆಂದರೆ, ಎಲ್ಲ ಮಕ್ಕಳು ಅದನ್ನು ಕಲ್ತ್ಕೋಬೇಕು, ಸೊ ಅಪ್ಡೇಟ್ ಆಗಬೇಕು. ಅಪ್ಡೇಟ್ ಆದರೆ ನಾವೇನು ಮಾಡ್ಬೋದು ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನೇ ನಾವು ಅದ್ರ ಮೇಲೆ ಕೂತ್ಕೋಬೋದು. ಸೊ ಅದರಿಂದ ನಾನು ಹೇಳೋದೇನೆಂದರೆ, ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೆ ನಮ್ಮ ಕೆಲಸ ಕತ್ಕೊಳ್ಳುತ್ತೆ ಅನ್ನೋಕ್ಕಿಂತ ನಾವೇನು ಮಾಡಬೇಕು ಅಂದರೆ, ಅದನ್ನು ನಾವು ಪ್ರಾಕ್ಟೀಸ್ ಮಾಡಿಕೊಂಡು, so we have to inculcate, ಅಂದರೆ ನಮ್ಮಲ್ಲಿ ಅಳವಡಿಸ್ಕೋಬೇಕು. ಸೊ ಅಳವಡಿಸ್ಕೊಂಡ್ರೆ ಅದು ಈಸಿ ಆಗುತ್ತೆ. ಈಸಿ ಆಗೋದ್ರಿಂದ, ಸೊ ನಾವು ಟೆಕ್ನಾಲಜಿಗೆ ಹೊಂದ್ಕೊಳ್ಳೋದ್ರಿಂದ, so we can update our self and then we can improve our self and then we can this thing. And then another important thing ಏನಂದರೆ, ಸೊ ಈಗ ನಮ್ಮ ಕಾಲೇಜಲ್ಲೂ ರೋಬೋಟಿಕ್ಸ್ ಆ್ಯಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬ್ರ್ಯಾಂಚ್ ಬಂದಿದೆ. ಸೊ ನಾನೇನು ಹೇಳೋದಂದರೆ, ಮಕ್ಕಳುಗಳು ಈಗ ನಮ್ಮಲ್ಲೂ ಕೆಲವು ಆ, ಆ, ಇದು ಬಂದಿದ್ದಾವೆ. ಸೊ ಐಡಿಯಾ ಲ್ಯಾಬ್ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟಿಂದ ಫಂಡ್ ಬಂದಿದೆ. ಸೊ ಅದ್ರದ್ದು ಮೈನ್ ಈಗ ಏನಂದರೆ, ನಮ್ಮಲ್ಲಿ ಅರವಿಂದ ಸಾರಿ ಹಾಸನಲ್ಲಿರೋ ಸ್ಕೂಲ್ಗಳಲ್ಲಿ ಇರೋ ಮಕ್ಕಳುಗಳೆಲ್ಲ ಅಲ್ಲಿ ಬಂದ್ಬಿಟ್ಟು ಟ್ರೈನಿಂಗ್ ತೊಗೋಬೋದು. ಸೊ ನಾನು ಹೇಳೋದೇನೆಂದರೆ, ಮಕ್ಕಳುಗಳು ಅದು ಬಂದ್ಬಿಟ್ಟು ಯೂಸ್ ಮಾಡ್ಕೋಬೇಕು. So they can utilise. We are having robotics related projects and then three D printing lab ಇದೆ.
Actually, next, from next year we are planning to implement.
So ನಾನು ಹೇಳೋದು, ಮಕ್ಕಳುಗಳಲ್ಲಿ ಬಂದು ಅದ್ರ ಬಗ್ಗೆ ಇಂಪ್ರೂವ್ ಮಾಡ್ಕೋಬೋದು. ಸೊ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಲೇ ಹೇಳಿದ್ನಲ್ಲ, ಅದ್ರ ರಿಲೇಟೆಡ್ ಲ್ಯಾಬ್ಗಳು, ಎಕ್ಸ್ಪೆರಿಮೆಂಟ್ಗಳಿದ್ದಾವೆ. ಸೊ ಮಕ್ಕಳಿಗೆ ಬಂದ್ಬಿಟ್ಟು ಅದನ್ನು ಅಳವಡಿಸ್ಕೋಬೋದು. ಸೊ ನಾನು ಹೇಳೋದೇನೆಂದರೆ, ಮೈನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೆಲಸ ಕತ್ಕೊಳ್ಳುತ್ತೆ ಅನ್ನೋ ಕಾನ್ಸೆಪ್ಟ್ಗಿಂತ ನಾವು ಏನು ಮಾಡ್ಕೋಬೇಕು ಅಂದರೆ, ಅದನ್ನು ಅರ್ಥ ಮಾಡಿಕೊಂಡು ನಾವು ಅದರಲ್ಲಿ ಟ್ರೈನಿಂಗ್ ಎಲ್ಲ ತೊಗೊಂಡ್ರೆ, ನಾವು ಅದನ್ನೇ ಅದ್ರ ಜೊತೆ ಇದು ಮಾಡಿಕೊಂಡು, ಸೊ we can improve ಅಂತ ನಾನು ಹೇಳ್ಬೋದು. ಸೊ ನಾನು ಡಾಕ್ಟರ್ ಮಧು ಅಂತ. ಸೊ ಮಲ್ನಾಡ್ ಕಾಲೇಜಲ್ಲಿ ಡೀನ್ ರಿಸರ್ಚ್ ಆಮೇಲೆ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದೀನಿ. ಸೊ ಇವತ್ತಿಂದು ಹೊಯ್ಸಳ ಪಬ್ಲಿಕ್ ಸ್ಕೂಲಲ್ಲಿ ಹೊಯ್ಸಳ ಎಕ್ಸ್ಪೋ ಅಂತ ನಡೀತಿದೆ. ಸೊ ಈ ಸ್ಕೂಲು ಟ್ವೆಂಟಿ ಇಯರ್ಸಿಂದ ಇದೆ ಅದು. ಅದಾದಮೇಲೆ ಶೋಭಾ ನಾಗರಾಜ್ ಮೇಡಮ್ ಸೆಕ್ರೆಟ್ರಿ, ಅದಾದಮೇಲೆ ಪ್ರಿನ್ಸಿಪಲ್ ಆದ ನವೀನ್ ಅವರು ಆ, ಇವತ್ತು ಒಂದು ಒಳ್ಳೆ ಇವೆಂಟ್ ಇಟ್ಟಿದ್ದಾರೆ, ಸೈನ್ಸ್ ಎಕ್ಸ್ಪೋ ಅಂತ. ಸೊ ಎಲ್ಲರಿಗೂ ಗೊತ್ತಿರೋ ಪ್ರಕಾರ, presently India so is Moving towards technologies like robotics and all, so which is the future. And then uh, we can say that uh, today's science is very much advanced, and then you can see that uh, India is one of the top nations where uh, ಕನ್ನಡದಲ್ಲಿ ಹೇಳ.
Kannada Kannada
ಓಕೆ, ಸೊ ಈಗ ಸೈನ್ಸ್ ಅಂತ ಹೇಳಿದರೆ ನಾವು ಬರೀ ಸಬ್ಜೆಕ್ಟಲ್ಲಿರೋ ಒಂದು ಪಾಠ ಅಲ್ಲ.
ಹೇಳಿ.
ಸೊ ನಾವು ನೋಡ್ಬೋದು, ಸೈನ್ಸ್ ಅನ್ನೋದು ಈಗ ಎಲ್ಲ ವಸ್ತುಗಳಲ್ಲೂ ಇರುತ್ತೆ. ಸೊ ಬೇಸಿಕಲಿ ಸೈನ್ಸ್ ಅಂದ್ರೆ ಏನು ಅಂದರೆ, ನಾವು ಯಾವುದೋ ಒಂದು ಕ್ವಶನ್ ಕೇಳ್ತೀವಿ, ಸೊ ಅದು ಹೇಗಿದೆ, ಹೇಗಾಯಿತು, ಏನಾಯಿತು ಅಂತ. ಸೊ ಯಾವುದೇ ಒಂದು ವಸ್ತುಗಳಲ್ಲಿ ನಾವು ಅದನ್ನು ಕೇಳ್ತೀವಿ ಅಂದರೆ ಅದು ಬೇಸಿಕಲಿ ಸೈನ್ಸ್ ಅಂತ ಅರ್ಥ. ಸೊ ಅದಾದಮೇಲೆ ಇವತ್ತು ಸ್ಟೂಡೆಂಟ್ಸು ಇಲ್ಲಿ ಸಖತ್ತು ಅವರು ಎಕ್ಸ್ಪೆರಿಮೆಂಟ್ಸ್ನೆಲ್ಲ ಪ್ರೆಸೆಂಟ್ ಮಾಡ್ತಿದ್ದಾರೆ. ಸೊ ಇದರಿಂದ ಸ್ಟೂಡೆಂಟ್ಸ್ ಏನು ಕಲಿಬೋದು ಅಂದರೆ, ಸೊ ಯಾವುದೇ ವಸ್ತುಗಳಲ್ಲಿ ಯಾವ ಥರ ಹೊಸ ಹೊಸ ವಿಜ್ಞಾನಗಳನ್ನು, ಅಂದರೆ ಹೊಸ ಟೆಕ್ನಾಲಜಿನ ಯಾವ ಥರ ಮಾಡ್ಬೋದು ಅನ್ನೋದನ್ನು ಮಾಡ್ಬೋದು. ಸೊ ಒಂದು ನಿಮಿಷ ಹೇಳ್ತೀನಿ ಸರ್.
ಈಗ ತಂತ್ರಜ್ಞಾನ ಮುಂದುವರೆದಂತೆ ಎ ಐ ಎ ಐವರೆಗೂ ಬಂದಿದೆ ಅಂದರೆ.
ಕಾರ್ಯಕ್ರಮದಲ್ಲಿ ಹೊಯ್ಸಳ ಇಂಟರ್ನ್ಯಾಷನಲ್ ಪಬ್ಲಿಕ್ ಶಾಲೆಯ ಕಾರ್ಯದರ್ಶಿ ಶೋಭಾ ನಾಗರಾಜ್, ಆಡಳಿತಾಧಿಕಾರಿ ಎನ್ಎಸ್ ದಿನೇಶ್ ಸೇರಿದಂತೆ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಪೋಷಕರು ಉಪಸ್ಥಿತರಿದ್ದರು.